ಇದೇನೋ ರೆಡ್ ಲೈಟ್ ಏರಿಯಾ ಅಂತ ನಂಗೆ ಗೊತ್ತಿಲ್ಲ, ಕರ್ಕೊಂಡು ಹೋಗ್ತಿದ್ದಾರೆ.
ಹಾಕ್ಬೇಕು ನೀವು ಮತ್ತೆ ಯೂಟ್ಯೂಬಲ್ಲಿ.
ಏನಾಗತ್ತೆ ಬ್ರೋ, ಇರೋ ರಿಯಾಲಿಟಿ ಸಾಕು, ಆಫ್ ಮಾಡೋಣ. ಇನ್ನು ಮುಂದೆ ಮುಂದೆ ಇದ್ದಾರೆ.
ಹಲೋ, ಗುಡ್ ಮಾರ್ನಿಂಗ್ ಗೈಸ್. ನಾನು ವಾಯ್ಸ್ ಕೇಳಿದ್ರೆ ಗೊತ್ತಾಗ್ಬೋದು, ಟೈಮ್ ಬಂದುಬಿಟ್ಟು ಆರೂವರೆ. ಈಗಷ್ಟೇ ಎದ್ದು ಹೋಟ್ಲಲ್ಲಿ ಕೆಳಗೆ ಬಂದಿದ್ದೀನಿ, ಏನಾದ್ರು ಸಹಾಯ ಮಾಡ್ಬೇಕಂತ. ಅವ್ರೇನೋ ಬೇಡ ಬೇಡ ಅಂತಿದ್ದಾರೆ. ನಾನು ಜೀವನದಲ್ಲಿ ಎಲ್ಲ ಕೆಲಸ ಮಾಡಬೇಕು. ಬನ್ನಿ, ಅವ್ರಿಗೆ ಸಹಾಯ ಮಾಡೋಣ. ಸಹಾಯ ಅಂದರೆ ಏನು ಅಡುಗೆಲಲ್ಲ, ಈ ಟೇಬಲ್ಸ್ನೆಲ್ಲ ಜೋಡಿಸಿ ಸ್ವಲ್ಪ ಸಹಾಯ ಮಾಡೋಣ. ನೆಕ್ಸ್ಟ್ ಏನಾಗುತ್ತೆ ತೋರಿಸ್ತೇನೆ ನಿಮಗೆ.
ನಾನ್ ಯಾರು ಏನ್ ಕತೆ ಅಂತ ಯೋಚನೆ ಮಾಡ್ತಾ ಇದೀರಾ? ವೇಸ್ಟ್. ನಾನ್ ಯಾರು ಅಂತ ನನಗೆ ಸರಿಯಾಗಿ ಗೊತ್ತಿಲ್ಲ. ನಾನು ಒಂಥರ ಹುಡ್ಗ, ತುಂಬಾ ಅಲ್ಲ, ಒಂದ್ ಲೆವೆಲ್ ಒಳ್ಳೆಯವನು.
ಒಂದು ಒಳ್ಳೆ ಕಾಫಿ ಮಾಡ್ಕೊಂಡು ಕೂತಿದ್ದೀನಿ. ಬಟ್ ಏನಪ್ಪ ಈಗ ಆಗಿದೆ ಅಂದರೆ, ನನಗೆ ಯೂಟ್ಯೂಬಲ್ಲಿ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಬರ್ತಿಲ್ಲ. ಅದೇನಾಗಿದೆ ಅಂತ ತಲೆ ಕೆಟ್ಟೋಗಿದೆ, ಏನು ಓಪನ್ ಆಗ್ತಿಲ್ಲ. ಯೂಟ್ಯೂಬು, ಗೂಗಲ್ಲು ಬೇರೆ ವರ್ಕ್ ಆಗ್ತಿದೆ, ನೆಟ್ವರ್ಕ್ ವರ್ಕ್ ಆಗ್ತಿದೆ, ಲೈಕ್ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಸ್ ಎಲ್ಲ ವರ್ಕ್ ಆಗ್ತಿದೆ. ಯೂಟ್ಯೂಬ್ ವರ್ಕ್ ವರ್ಕ್ ಇದು ಓಪನ್ ಆಗ್ತಿಲ್ಲ, ಯೂಟ್ಯೂಬ್ ಸ್ಟುಡಿಯೋ ಓಪನ್ ಆಗ್ತಿಲ್ಲ, ಯೂಟ್ಯೂಬ್ ಡೆಸ್ಕ್ಟಾಪ್ ಮೋಡು ವರ್ಕ್ ಆಗ್ತಿಲ್ಲ. ನೋಡಿರಿ ಭಟ್ರು ಎಂಥ ವಡೆ ಅದು,
ಮಸಾಲೆ ವಡ.
ಮಸಾಲೆ ವಡೆ ಬಿಡ್ತಿದ್ದಾರೆ. ಇಲ್ಲಿ ಉದ್ದಿನ ವಡೆ ರೆಡಿಯಾಗಿದೆ. ಭಟ್ರನ್ನ ಯಾಕೆ ತೋರಿಸ್ತಿಲ್ಲ ಅಂದರೆ ಭಟ್ರು ಫುಲ್ಲು ಡೇಂಜರ್, ಅದಕ್ಕೆ ಭಟ್ರು ಸರಿ ಇಲ್ಲ ಅದು.
ಸರಿ ಇಲ್ಲ.
ಭಾಷಾ ಅವರು ಬಾಂಬೆಯಲ್ಲಿ ಸಾಕಷ್ಟು ಹೆಸರುವಾಸಿಯಾಗಿ ಗಳಿಸಿದ್ದಾರೆ.
ಹ್ಞೂ, ಬಾಂಬೆಲಿ ಹೆಸ್ರು ಗಳಿಸ್ಯಾರಂತೆ. ಮುಖ ತೋರಿಸ್ಬಿಡ್ರಿ ಭಟ್ಲೆ.
ಬೇಡ ಬೇಡ.
ಬೇಡ ಅಂತೆ ಬ್ರೋ, ಬೇಡ. ಅವರು ಅಪ್ಪಣೆ ಇಲ್ಲದೆ ಅವ್ರ ಕೆಲಸ ಇದು ಮುಖ ತೋರಿಸಲ್ಲ.
ನೋಡುವ ಹಾಲನ್ನ ಹೆಂಗ್ ಹಾಕ್ತೀವಿ ನೋಡ್ರಿ, ಮಸ್ತಾಗಿ ಹಾಲು ಟೀನ ಹಾಲು ಟೀ ಎಲ್ಲ ಕಲ್ತ್ಬಿಟ್ವಿ. ಇನ್ನೊಂದ್ ದಿವ್ಸದಾಗ ಹೋಗ್ಬಿಟ್ರೆ ಪರ್ಫೆಕ್ಟ್. ಅದೇ ಇನ್ನೊಂದ್ ದಿವಸ ಇರಲ್ಲ ನಾವು. ಮಸ್ತಾಗಿ ದೋಸೆ ತಿಂತಾ ಇದೀವಿ. ಇಲ್ಲಿ ನಮ್ಮದೇ ವಿಡಿಯೋ ನೋಡ್ತಿದ್ದಾರೆ. ದೋಸೆ, ಚಟ್ನಿ, ದಾಲ್ ಫ್ರೈ ಏನೋ ಅಂದರು ಅದು
ಮಾಡ್ತಾನೀಗ. ಅಯ್ಯಯ್ಯಪ್ಪ, ಅದೇನು ಬೆಳಕು ಬರತ್ತೆ ಗುರು. ಆ ಕಡೆ ಪಾಟ್ ತೋರಿಸು, ಲೈಟ್ ಬರ್ತಿರೋದು. ಅಯ್ಯಪ್ಪ, ಕಣ್ಣಿಗೆ ಹೊಡೆಯುತ್ತೆ ಫೋನಲ್ಲಿ ತುಪ್ಪಡ.
ಇದೆಷ್ಟು ರಿಫ್ಲೆಕ್ಟ್ ಮಾಡುತ್ತೆ ಲೈಟ್ ನೋಡು.
ಹ್ಞೂ, ಹಂಡ್ರೆಡ್ ಪರ್ಸೆಂಟ್ ರಿಫ್ಲೆಕ್ಷನ್ ರೇಟ್ ಇದೆ. ಕಣ್ಣಿಗೆ ಹೊಡೆಯುತ್ತೆ ಮರೆ, ಅಲ್ಲಿ ನೋಡು. ಚೆನ್ನಾಗೈತೆ ಕಣ.
ಇದು
ಯಪ್ಪ, ನೋಡೋಕ್ಕಾಗದ ಅದನ್ನ?
ಇದೊಂದು ಇಟ್ ಇದೊಂದು ಇಟ್ಕೋಬೇಕಲ್ಲ,
ಆ
ಒಂದು ಇಟ್ಕೋಬೇಕಲ್ಲ ಲೈಟ್ ಬರೋಕ್ಕೆ, ಒಳ್ಳೆ ಲೈಟ್ ಬರುತ್ತೆ.
ರಾತ್ರಿ ಹಾಕಿದ್ರೆ ಸರಿ ಸರಿ ಲೈಟ್ ಬರತ್ತೋ.
ಹಾಂ, ಫ್ಲ್ಯಾಶ್ ಲೈಟೇ ಬೇಡ.
ಹ್ಞೂ, ಫ್ಲ್ಯಾಶ್ ಲೈಟ್ ಅಂತೆ.
ಅದು ಡಿಸ್ಪ್ಲೇಗೆ ಇದು ಕೊಡುತ್ತಲ್ಲ, ಪೀಕ್ ಪೀಕ್ ಬ್ರೈಟ್ನೆಸ್ಸು.
ಹ್ಞೂ, ಅದು ಆನ್ ಮಾಡಿ ಇಟ್ಬಿಟ್ರೆ ಯಪ್ಪ ಏನು ಬೆಳ್ಕೊ ಮರೆ. ಬೆಳಗ್ಗೆಯಿಂದ ಏನೂ ಮಾಡಿಲ್ಲ. ಬೆಳಗ್ಗೆ ತಿಂಡಿ ತಿಂದವ್ರು ಮಾಲಿಗೆ ಸುಮ್ಮನೆ ಟೈಮ್ ಪಾಸ್ ಮಾಡಿದ್ದು. ಈಗ ಮತ್ತೆ ಟೀ ಮಾಡೋಕ್ಕೆ ಎಂಟ್ರಾಗಿದ್ದೀವಿ. ಒಂದು ಒಳ್ಳೆ ರೀತಿ ಮಸಾಲೆ ವಡೆ ತಿನ್ಕೊಂಡು, ಕಾಫಿ, ಟೀ, ವಡೆ, ಉದ್ದಿನ ವಡೆ, ಮಸಾಲೆ ವಡೆ, ಬೋಂಡ, ಆಲೂಗಡ್ಡೆ ಬೋಂಡ ಎಲ್ಲದು ಸ್ಟಾರ್ಟ್ ಆಗತ್ತೆ ಈಗ. ಟೈಮ್ ಬಂದ್ಬಿಟ್ಟು ಇದು ವರೆ ಅಷ್ಟೊತ್ತಿಗೆ ಸ್ಟಾರ್ಟ್ ಆಗ್ಬಿಡತ್ತೆ ಈಗ. ನಮ್ಮ Karthik bro, Karthik bro hi ಹೇಳಿ. ಹಾಯ್. ಈಗ ಹೋಟ್ಲ್ ಕೆಲಸ ಎಲ್ಲ ಮುಗೀತು. ಹೋಟ್ಲ್ ಕೆಲಸ ಎಲ್ಲ ಮುಗ್ದು ಟೈಮ್ ಬಂದ್ಬಿಟ್ಟು ಎಂಟೂವರೆ ಆಗಿದೆ. ಈಗ ಮೆಜೆಸ್ಟಿಕ್ಕಿಗೆ ಹೋಗಿ ಏನಾದ್ರು ಸ್ವಲ್ಪ ತಗೊಂಬರೋಣ. ಇವರು ನಾವು ಒಂದು ಆರು ಜನ ಹೊರಟಿದ್ದೀವಿ. ಬನ್ನಿ ಮೆಜೆಸ್ಟಿಕ್ ತೋರಿಸ್ತೀವಿ ಬ್ರೋ. ಈಗ ಮೆಟ್ರೋ ಸ್ಟೇಷನಿಗೆ ಹೋಗೋಣ. ಮೆಟ್ರೋ ಸ್ಟೇಷನಿಂದ ಮೆಜೆಸ್ಟಿಕ್ಕಿಗೆ ಹೋಗೋಣ. ಮೆಜ ಮೆಟ್ರೋ ಸ್ಟೇಷನಿಗೆ ಇಲ್ಲಿಂದ ಹೋಗೋಕ್ಕೆ ರ್ಯಾಪಿಡೋ ಬುಕ್ ಮಾಡಿದ್ದೀವಿ. ರ್ಯಾಪಿಡೋ ಅಲ್ಲ, ಸಾರಿ, ಓಲಾ ಓಲಾ ಏನೋ ಒಂದು ಊಬರ ಓಲಾನ ಗೊತ್ತಿಲ್ಲ, ಅವ್ರು ಬುಕ್ ಮಾಡಿದ್ದಾರೆ. ಕಾಯ್ತಿದ್ದೀವಿ, ಇಲ್ಲೆಲ್ಲ ಇದೆ ಅಂತ ವ್ಯಾಗನಾರು. ನೋಡೋಣ, ಬಂದ ತಕ್ಷಣ ಹತ್ಕೊಂಡು ಮೆಜೆಸ್ಟಿಕ್ಕಿಗೆ ಅಲ್ಲ ಸಾರಿ ಮೆಟ್ರೋ ಸ್ಟೇಷನಿಗೆ ಹೋಗಿ, ಆಮೇಲೆ ಮೆಜೆಸ್ಟಿಕ್ಕಿಗೆ ಹೋಗಿ ಮೆಜೆಸ್ಟಿಕಲ್ಲಿ ಏನು ಮಾಡ್ತೀವಿ ತೋರಿಸ್ತೀನಿ. ಮೆಟ್ರೋ ಸ್ಟೇಷನ್ ಆದರೆ ತೋರಿಸ್ತೀನಿ. ಮೆಟ್ರೋ ಸ್ಟೇಷನಲ್ಲಿ ವೀಡಿಯೋ ಮಾಡೋಂಗಿಲ್ಲ. ನೋಡಿರಿ, ಬಿ ಎಮ್ ಟಿ ಸಿ ಕರ್ನಾಟಕದ ಹೆಮ್ಮೆ. ಎಲ್ಲ ಮೆಟ್ರೋ ಹತ್ರ ಮಸ್ತಾಗಿ ಹೋಗ್ತಾ ಇದೀವಿ ಉಬರಲ್ಲಿ.
ಎಲ್ಲೇನಾ? ಹಲೋ, ನಾ ನಾನು ರೂಮಲ್ಲಿದ್ದೆ.
ಕಾಣಿಸಲ್ಲ ಅನ್ಸುತ್ತೆ. ಈಗ ಬೈಪ್ನಲ್ಲಿ ಮೆಟ್ರೋ ಸ್ಟೇಷನ್ಗೆ ಎಂಟ್ರಿ ಆಗ್ತಾಯಿದ್ದೀವಿ ನಾವು ನಮ್ಮ ಸ್ನೇಹಿತರು. ಮೆಜೆಸ್ಟಿಕ್ ಹೋಗ್ಬೇಕು. ಮೆಜೆಸ್ಟಿಕ್ಕಿಗೆ ಹೋಗಿ ಏನಾದರೂ ತಗೊಬೇಕು. ನೋಡೋಣ, ತಗೊಂಡು ತೋರ್ಸೋಕ್ಕಾದ್ರೆ ತೋರಿಸ್ ತೋರಿಸ್ಬೋದು, ಅದರಲ್ಲೇನಿಲ್ಲ. ಮೆಟ್ರೋ ಒಳಗೆ ವಿಡಿಯೋ ಮಾಡೋಂಗಿಲ್ಲ ಅಂತ ಹೇಳಿದ್ದಾರೆ. ಅದು ನನಗೂ ಸರಿ ಮಾಹಿತಿ ಗೊತ್ತಿಲ್ಲ, ಇವ್ರು ಹೇಳಿದ್ದು ಕೇಳ್ಕೊಂಡಿದ್ದೀನಿ. ನೋಡೋಣ ಬನ್ನಿ. ಈಗ ಮೆಜೆಸ್ಟಿಕ್ಕಿಗೆ ಬಂದಿದ್ದೀವಿ. ಮೆಟ್ರೋ ಇಳ್ದು ಹೋಗ್ತಾ ಇದ್ದೀವಿ. ಏನೇನಾದ್ರು ತಗೊಂಡೋಣ ಅಂತ ನೋಡ್ಬೇಕೀಗ. ಸುಸ್ತಾಗ್ಬಿಡ್ತು ಗುರು ಅಲ್ಲಿಂದ ಮೆಟ್ಲು ಹತ್ಕೊ ಬರೋಳಗೆ. ಬನ್ನಿ ನೋಡೋಣ. ಶೂ ತಗೊಳಕ್ಕೆ ಅದೊಂದು ಚಪ್ಪಲ್ ಅಂಗಡಿಗೆ ಬಂದಿದ್ದೀವಿ. ಎಲ್ಲರೂ ತಗೊಂಡ್ರು, ಒಬ್ಬ ಮಾತ್ರ ಅವನಿಗೆ ಇಷ್ಟ ಆಗ್ತಿಲ್ಲ ಪಾಪ. ನೋಡೋಣ, ನಾನು ತಗೊಂಡೆ. ನಾನು ಯಾವ ಥರ ತಗೊಂಡೆ ಅಂದರೆ ಈ ಥರ ಸೇಮ್ ಡಿಸ್ಪ್ಲೇ ನಾನು ಸ್ಟಾಕಲ್ಲಿ ತಗೊಂಡಿದ್ದು. ನೋಡೋಣ, ನಾಳೆ ಹಾಕಿ ತೋರಿಸ್ತೀನಿ. ಈಗ ಶೂ ತಗೊಂಡ್ವಿ. ತೋರಿಸಿದ್ನಲ್ಲ ಯಾವ ಥರ ತಗೊಂಡೆ ಅಂತ. ಒಂದು ಟಿ ಡಬ್ಲ್ಯೂ ಎಸ್ ತಗೊಂಡೆ, ಇಯರ್ಬಡ್ಸು, ಮೆಜೆಸ್ಟಿಕ್ ಅಂಡರ್ ಪಾಸ್ ಮಾರ್ಕೆಟಲ್ಲಿ. ಎಷ್ಟು ಐನೂರು ರೂಪಾಯಿ ಹೇಳಿದರು ಫಸ್ಟು. ಬೇಡ ಬ್ರೋ ಅಂದೆ. ಎಷ್ಟು ಕೊಡ್ತೀರಾ ಅಂದರೆ ಇನ್ನೂರೈವತ್ತು ಅಂದೆ. ಶಿಸ್ತಾಗಿ ಚೆಕ್ ಮಾಡ್ಕೊಂಡು ತೊಗೊಂಬರ್ತಾಯಿದ್ದೆ. ಒನ್ ಪ್ಲಸ್ ಬ್ರ್ಯಾಂಡಿಂಗ್ ಇದೆ, ಬ್ಯಾಡ್ಜಿಂಗ್ ಇದೆ, ಬಟ್ ಅದು ಒನ್ ಪ್ಲಸ್ ಅಲ್ಲ, ಫಸ್ಟ್ ಕಾಪಿನೋ ಎಷ್ಟನೇ ಕಾಪಿನೋ ಗೊತ್ತಿಲ್ಲ. ಚೆನ್ನಾಗಿ ಬರ್ಬೋದು ನಾನು ಅಲ್ಲಿ ಚೆಕ್ ಮಾಡಿದ ಪ್ರಕಾರ. ನೋಡೋಣ ಎಷ್ಟು ದಿನ ಬರುತ್ತೆ ಬರಲಿ. ಆಮೇಲೆ ನಂತರ ಆಲ್ರೆಡಿ ಒರಿಜಿನಲ್ ನಾಯ್ಸ್ ಇತ್ತು, ಅದು ಒಂದು ಕಡೆ ಕೇಳೋದು ಒಂದು ಕಡೆ ಹೋಗಿತ್ತು. ಮೂರು ವರ್ಷ ಆಗಿತ್ತು ಅದಕ್ಕೆ. ಸಾ ಅದಕ್ಕೆ ಇದನ್ನೊಂದು ತಗೊಂಡು ಇರಲಿ ಅಂತ. ಎಲ್ಲರ ಕೈಯಲ್ಲೂ ಶೂ ಇದಾವೆ ನೋಡ್ಬೋದು, ನನ್ನ ಕೈಯಲ್ಲೂ ಇದೆ. ನಾ ಇಯರ್ಬಡ್ಸಿನೊಂದು ಫೋಟೋ ಹಾಕ್ತೀನಿ, ಇಲ್ಲ ಮುಂದಿನ ದಿನಗಳು ತೋರಿಸ್ತೀನಿ. ಮೆಜೆಸ್ಟಿಕ್ಕಲ್ಲಿ ಫುಲ್ಲು ಬೀಟ್ ಹಾಕ್ತಿದ್ದೀವಿ ಮೂರು ಜನ. ಇನ್ನಿಬ್ಬರು ಮೆಟ್ರೋ ಹತ್ರ ಹೋಗ್ಬಿಟ್ಟವ್ರೆ, ನಾವು ಬರೋದೇ ಬಂದೀವಲ್ಲ ಅಂತ ಹೇಳಿ ಒಂದು ಬೀಟ ಹಾಕ್ತಾಯಿದ್ದೀವಿ. ಇದೇನೋ ರೆಡ್ ಲೈಟ್ ಏರಿಯಾ ಅಂತ ನಂಗೆ ಗೊತ್ತಿಲ್ಲ, ಕರ್ಕೊಂಡು ಹೋಗ್ತಿದ್ದಾರೆ.
ಮತ್ತೆ ಯೂಟ್ಯೂಬಲ್ಲಿ.
ಏನಾಗತ್ತೆ ಬ್ರೋ, ಇರೋ ರಿಯಾಲಿಟಿ ಸಾಕು, ಆಫ್ ಮಾಡೋಣ. ಇನ್ನು ಮುಂದೆ ಮುಂದೆ ಇದ್ದಾರೆ. ಈಗಷ್ಟೇ ಮೆಟ್ರೋ ಇಳಿದೆ, ಮತ್ತೆಲ್ಲ ಹೋಗ್ತಾಯಿದ್ದೀವಿ ಬೈಯಪ್ಪನಹಳ್ಳಿಯಿಂದ ಮೆಟ್ರೋ ಸ್ಟೇಷನಿಂದ ಕೆಳಗೆ. ಇನ್ನೊಂದು ಕ್ಯಾಬ್ ಮಾಡ್ಕೊಂಡು ಸೀದಾ ರೂಮಿಗೆ ಹೋಗಿ ಚಿಲ್ಲ ಮಲ್ಕೊಂಬಿಡೋದೆ. ಶೂಸ್.